ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯಾರು ಮೊಟ್ಟ ಮೊದಲು ಭಕ್ತಿಯನ್ನು ಪ್ರಾರಂಭಿಸಿದರು, ನಂಬರ್ ಒನ್ ಪೂಜ್ಯರಾಗಿದ್ದರು, ನಂತರ ಪೂಜಾರಿಯಾದರು, ಆ ರಥದಲ್ಲಿಯೇ ತಂದೆ ಬರುತ್ತಾರೆ. ಈ ರಹಸ್ಯವನ್ನು ಎಲ್ಲರಿಗೂ ಸ್ಪಷ್ಟ ಮಾಡಿ ತಿಳಿಸಿರಿ. ಪ್ರಶ್ನೆ: ತಂದೆ ತಮ್ಮ ವಾರಸುದಾರ ಮಕ್ಕಳಿಗೆ ಯಾವ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ? ಉತ್ತರ: ತಂದೆ ಸುಖ, ಶಾಂತಿ ಮತ್ತು ಪ್ರೇಮದ ಸಾಗರ ಆಗಿದ್ದಾರೆ. ಪೂರ್ಣ ಖಜಾನೆಗಳನ್ನು ವಿಲ್ ಮಾಡುತ್ತಾರೆ. ಈ ರೀತಿ ವಿಲ್ ಮಾಡುತ್ತಾರೆ, ಅದನ್ನು ಇಪ್ಪತ್ತೊಂದು ಜನ್ಮಗಳವರೆಗೆ ತಾವು ತಿನ್ನುತ್ತಿರುತ್ತೀರ. ಆದರೂ ಸಹ ಅದು ಮುಗಿಯುವುದಿಲ್ಲ. ತಮ್ಮನ್ನು ಕವಡೆಗಳಿಂದ ವಜ್ರದ ಸಮಾನರನ್ನಾಗಿ ಮಾಡುತ್ತಾರೆ. ತಾವು ತಂದೆಯ ಪೂರ್ಣ ಖಜಾನೆಗಳನ್ನು ಯೋಗ ಬಲದಿಂದ ಪಡೆದುಕೊಳ್ಳುತ್ತೀರಾ. ಯೋಗದ ವಿನಃ ಖಜಾನೆ ಪ್ರಾಪ್ತವಾಗಲು ಸಾಧ್ಯವಿಲ್ಲ. ಓಂ ಶಾಂತಿ. ಶಿವ ಭಗವಾನುವಾಚ. ಈಗ ಶಿವ ಭಗವಂತನನ್ನು ಎಲ್ಲರೂ ಮಾನ್ ಒಪ್ಪಿಕೊಳ್ಳುತ್ತಾರೆ. ಒಬ್ಬರೇ ನಿರಾಕಾರ ಶಿವ ತಂದೆಯಾಗಿದ್ದಾರೆ. ಎಲ್ಲರೂ ಅವರನ್ನು ಪೂಜಿಸುತ್ತಾರೆ. ಬಾಕಿ ಯಾರೆಲ್ಲ ದೇಹಧಾರಿಗಳಾಗಿದ್ದಾರೆ ಅವರಿಗೆ ಸಾಕಾರ ರೂಪವಿದೆ. ಮೊದಲು ಆತ್ಮ ನಿರಾಕಾರವಾಗಿತ್ತು, ನಂತರ ಸಾಕಾರಿ ರೂಪವನ್ನು ಧರಿಸುತ್ತದೆ, ಸಾಕಾರವಾಗುತ್ತದೆ. ಅಂದರೆ ಶರೀರದಲ್ಲಿ ಪ್ರವೇಶ ಮಾಡಿದಾಗ ಅವರ ಪಾತ್ರ ನಡೆಯುತ್ತದೆ. ಮೂಲವತನದಲ್ಲಂತೂ ಯಾವುದೇ ಪಾತ್ರ ನಡೆಯುವುದಿಲ್ಲ. ಹೇಗೆ ಪಾತ್ರಧಾರಿಗಳು ಮನೆಯಲ್ಲಿ ಇದ್ದಾಗ ನಾಟಕದ ಪಾತ್ರ ಇರುವುದಿಲ್ಲ. ಸ್ಟೇಜಿನ ಮೇಲೆ ಬಂದಾಗ ಪಾತ್ರವನ್ನು ಅಭಿನಯಿಸುತ್ತಾರೆ. ಎಲ್ಲವೂ ಪಾತ್ರದ ಮೇಲೆ ಆಧಾರಿತವಾಗಿದೆ. ಆತ್ಮರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಹೇಗೆ ತಾವು ಮಕ್ಕಳು ಆತ್ಮರಾಗಿದ್ದೀರಾ, ಹಾಗೆಯೇ ಇವರೂ ಸಹ ಆತ್ಮ ಆಗಿದ್ದಾರೆ. ತಂದೆ ಪರಮಾತ್ಮ ಏನು ಮಾಡುತ್ತಾರೆ, ಅವರ ಕರ್ತವ್ಯವೇನು, ಅದನ್ನು ಅರಿತುಕೊಳ್ಳಬೇಕಾಗಿದೆ. ಕೆಲವರು ರಾಷ್ಟ್ರಪತಿಯಾಗುತ್ತಾರೆ, ರಾಜರಾಗಿರುತ್ತಾರೆ. ಇದು ಆತ್ಮನ ವೃತ್ತಿಯಾಗಿದೆ ಅಲ್ವಾ? ಹಾಗೆಯೇ ಇವರು ಪವಿತ್ರ ದೇವತೆಗಳಾಗಿದ್ದಾರೆ. ಆದ್ದರಿಂದ ಇವರನ್ನು ಪೂಜಿಸಲಾಗುವುದು ಲಕ್ಷ್ಮೀನಾರಾಯಣರನ್ನ. ಈಗ ತಾವು ಸಹ ತಿಳಿದುಕೊಂಡಿದ್ದೀರಾ, ಈ ವಿದ್ಯಾಭ್ಯಾಸವನ್ನ ಮಾಡಿ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾದರು. ಯಾರು ಮಾಡಿದರು? ಪರಮಾತ್ಮ. ತಾವು ಆತ್ಮರೂ ಸಹ ಓದುತ್ತೀರಾ. ಆದರೆ ಹೆಮ್ಮೆಯ ಮಾತೇನೆಂದರೆ ತಂದೆ ಬಂದು ತಾವು ಮಕ್ಕಳಿಗೆ ಓದಿಸುತ್ತಾರೆ ಮತ್ತು ರಾಜಯೋಗವನ್ನು ಕಲಿಸುತ್ತಾರೆ. ಇದು ಎಷ್ಟು ಸಹಜವಾಗಿದೆ. ಇದಕ್ಕೆ ರಾಜಯೋಗ ಎಂದು ಹೇಳಲಾಗುವುದು. ತಂದೆಯನ್ನು ನೆನಪು ಮಾಡುವುದರಿಂದ ನಾವು ಸತೋಪ್ರಧಾನರಾಗುತ್ತೇವೆ.
ತಂದೆಯಂತೂ ಇರುವುದೇ ಸತೋಪ್ರಧಾನ. ಅವರಿಗೆ ಎಷ್ಟೊಂದು ಮಹಿಮೆ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಹಾಲು, ತುಪ್ಪ, ಹೂಗಳನ್ನು ಅರ್ಪಿಸುತ್ತಾರೆ. ಏನೂ ಪರಿಚಯವಿಲ್ಲ. ದೇವತೆಗಳನ್ನು ಪೂಜಿಸುತ್ತಾರೆ. ಶಿವಲಿಂಗದ ಮೇಲೂ ಸಹ ಹಾಲನ್ನು ಹಾಕುತ್ತಾರೆ. ಆದರೆ ಅವರಿಗೆ ಏನೂ ಗೊತ್ತಿಲ್ಲ. ದೇವತೆಗಳಾದರೂ ರಾಜ್ಯಭಾರ ಮಾಡಿದರು ಮತ್ತು ಶಿವನ ಮೇಲೆ ಹೂಗಳನ್ನು ಏಕೆ ಹಾಕುತ್ತಾರೆ? ಅವರು ಯಾವ ಕರ್ತವ್ಯವನ್ನು ಮಾಡಿರುವ ಕಾರಣದಿಂದಾಗಿ ಇಷ್ಟು ಪೂಜೆ ಮಾಡುತ್ತಾರೆ? ದೇವತೆಗಳ ಬಗ್ಗೆಯಂತೂ ಗೊತ್ತಿದೆ, ಅವರು ಸ್ವರ್ಗಕ್ಕೆ ಮಾಲೀಕರಾಗಿದ್ದರೆಂದು. ಆದರೆ ಅವರನ್ನು ಈ ರೀತಿ ಮಾಡಿದವರು ಯಾರು ಎಂಬುದನ್ನು ತಿಳಿದುಕೊಂಡಿಲ್ಲ. ಶಿವನ ಪೂಜೆಯನ್ನು ಮಾಡುತ್ತಾರೆ, ಆದರೆ ಇವರು ಭಗವಂತ ಎಂದು ಅವರ ಬುದ್ಧಿಯಲ್ಲಿ ಇಲ್ಲ. ಭಗವಂತ ಈ ದೇವತೆಗಳನ್ನು ಈ ರೀತಿ ಮಾಡಿದ್ದಾರೆ, ಎಷ್ಟೊಂದು ಭಕ್ತಿ ಮಾಡುತ್ತಾರೆ, ಆದರೆ ಏನೂ ತಿಳಿದುಕೊಂಡಿಲ್ಲ. ತಾವು ಸಹ ಶಿವನ ಪೂಜೆಯನ್ನು ಮಾಡಿದ್ದೀರಾ, ಈಗ ತಮಗೆ ತಿಳುವಳಿಕೆ ಇದೆ. ಮೊದಲು ಏನೂ ಸಹ ತಾವು ತಿಳಿದುಕೊಂಡಿರಲಿಲ್ಲ. ಶಿವ ತಂದೆಯ ಕರ್ತವ್ಯವೇನು, ಯಾವ ಸುಖವನ್ನು ಅವರು ಕೊಡುತ್ತಾರೆ ಏನೂ ಗೊತ್ತಿರಲಿಲ್ಲ. ಈ ದೇವತೆಗಳು ಸುಖ ಕೊಡುತ್ತಾರೆಯೇ? ಬಲೆ ರಾಜ ರಾಣಿ ಪ್ರಜೆಗಳಿಗೆ ಸುಖ ಕೊಡುತ್ತಾರೆ, ಆದರೆ ಅವರನ್ನು ಸಹ ಆ ರೀತಿ ಮಾಡಿದವರು ಶಿವ ತಂದೆಯಾಗಿದ್ದಾರೆ. ಆದ್ದರಿಂದ ಬಲಿಹಾರಿ ಶಿವ ತಂದೆಯದಾಗಿದೆ. ಈ ದೇವತೆಗಳು ಕೇವಲ ರಾಜ್ಯಭಾರ ಮಾಡುತ್ತಾರೆ, ಪ್ರಜೆಗಳು ಆಗುತ್ತಾರೆ, ಆದರೆ ಇವರು ಯಾರ ಕಲ್ಯಾಣವನ್ನು ಮಾಡುವುದಿಲ್ಲ. ಒಂದು ವೇಳೆ ಮಾಡಿದರೂ ಸಹ ಅಲ್ಪಕಾಲಕ್ಕಾಗಿ. ಈಗ ತಂದೆ ತಮ್ಮ ಪರಿಚಯವನ್ನು ಕೊಡುತ್ತಾರೆ. ಮಕ್ಕಳೇ, ನೀವು ನನ್ನನ್ನು ಲಿಂಗಾಕಾರದಲ್ಲಿ ಪೂಜಿಸಿದ್ದೀರಾ, ಅದಕ್ಕೆ ಪರಮಾತ್ಮ ಎಂದು ಹೇಳುತ್ತಿದ್ದೀರಿ. ಪರಮಾತ್ಮನಿಂದ ಪರಮಾತ್ಮ ಆಗುತ್ತದೆ. ಪರಮ ಆತ್ಮ ಅಂದರೆ ಪರಮಾತ್ಮ. ಆದರೆ ಪರಮಾತ್ಮ ಏನು ಮಾಡುತ್ತಾರೆಂದು ನಿಮಗೆ ಗೊತ್ತಿರಲಿಲ್ಲ. ಕೇವಲ ಅವರು ಸರ್ವವ್ಯಾಪಿ ನಾಮರೂಪದಿಂದ ಭಿನ್ನವಾಗಿದ್ದಾರೆಂದು ಹೇಳುತ್ತಿದ್ದೀರಿ. ಅಂದಾಗ ಅವರ ಮೇಲೆ ಹಾಲನ್ನು ಹಾಕುವುದು ಶೋಭಿಸುವುದಿಲ್ಲ ಅಲ್ವಾ? ಅವರಿಗೂ ಆಕಾರವಿದೆ, ಆದ್ದರಿಂದಲೇ ಪೂಜಿಸುತ್ತೀರಾ. ಅವರಿಗೆ ನಿರಾಕಾರ ಅಂದರೆ ನಾಮರೂಪದಿಂದ ಭಿನ್ನವಾಗಿದ್ದರೆಂದು ಹೇಳಲು ಸಾಧ್ಯವಿಲ್ಲ. ಮನುಷ್ಯರು ನಿಮ್ಮ ಜೊತೆ ಬಹಳ ವಾದ ವಿವಾದ ಮಾಡುತ್ತಾರೆ. ತಂದೆಯ ಬಳಿಯೂ ಸಹ ವಾದ ಮಾಡುತ್ತಾರೆ, ವ್ಯರ್ಥವಾಗಿ ತಲೆಕೆಡಿಸಿಕೊಳ್ಳುತ್ತಾರೆ, ಪ್ರಯೋಜನ ಏನೂ ಇಲ್ಲ. ಇದನ್ನು ತಿಳಿಸುವುದಂತೂ ತಾವು ಮಕ್ಕಳ ಕೆಲಸವಾಗಿದೆ. ತಮಗೆ ಗೊತ್ತಿದೆ ನಮ್ಮನ್ನು ತಂದೆ ಎಷ್ಟು ಶ್ರೇಷ್ಠರನ್ನಾಗಿ ಮಾಡಿದ್ದಾರೆ. ಇದು ವಿದ್ಯಾಭ್ಯಾಸವಾಗಿದೆ. ಇಲ್ಲಿ ತಂದೆಯೇ ಶಿಕ್ಷಕರಾಗಿ ಓದಿಸುತ್ತಾರೆ. ತಾವು ಮನುಷ್ಯರಿಂದ ದೇವತೆಗಳಾಗಲು ಓದುತ್ತಿದ್ದೀರಾ. ದೇವಿ ದೇವತೆಗಳು ಸತ್ಯಯುಗದಲ್ಲಿ ಇರುತ್ತಾರೆ, ಕಲಿಯುಗದಲ್ಲಿ ಅಲ್ಲ.
ಪವಿತ್ರರಾಗಿರಲು ರಾಮರಾಜ್ಯವೂ ಸಹ ಇಲ್ಲ. ದೇವಿ ದೇವತೆಗಳಿದ್ದರೂ ನಂತರ ವಾಮ ಮಾರ್ಗದಲ್ಲಿ ಹೊರಟು ಹೋಗುತ್ತಾರೆ. ಬಾಕಿ ಅಲ್ಲಿ ಹೇಗೆ ಚಿತ್ರಗಳನ್ನು ತೋರಿಸಿದ್ದಾರೆಯೋ ಆ ರೀತಿಯಂತೂ ಇಲ್ಲ. ಜಗನ್ನಾಥಪುರಿಯಲ್ಲಿ ತಾವು ನೋಡುತ್ತೀರಾ, ಕಪ್ಪು ಚಿತ್ರಗಳಿವೆ. ತಂದೆ ತಿಳಿಸುತ್ತಾರೆ, ಮಾಯಾಜೀತ್ ಜಗಜ್ಜೀತಾಗಿರಿ. ಇದಕ್ಕೆ ಅವರು ಜಗನ್ನಾಥ ಎಂದು ಹೆಸರಿಟ್ಟಿದ್ದಾರೆ. ಮೇಲೆ ಎಲ್ಲ ಕೆಟ್ಟ ಕೆಟ್ಟ ಚಿತ್ರಗಳನ್ನು ತೋರಿಸಿದ್ದಾರೆ. ದೇವತೆಗಳು ವಾಮ ಮಾರ್ಗದಲ್ಲಿ ಹೋಗಿದ್ದರಿಂದ ಕಪ್ಪಾದರು. ಆ ಚಿತ್ರಗಳ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ನಾವು ಯಾವಾಗ ಪೂಜ್ಯರಾಗಿದ್ದೆವೋ ಎಂಬತ್ನಾಲ್ಕು ಜನ್ಮಗಳ ಪರಿಚಯ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಮೊದಲು ಪೂಜ್ಯ ಸತೋಪ್ರಧಾನರೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ತಮೋಪ್ರಧಾನರು ಪೂಜಾರಿಗಳಾಗುತ್ತಾರೆ. ರಘುನಾಥ ಮಂದಿರದಲ್ಲಿಯೂ ಕಪ್ಪು ಚಿತ್ರಗಳನ್ನು ತೋರಿಸಿದ್ದಾರೆ. ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳಿಗೆ ತಂದೆ ಕುಳಿತು ತಿಳಿಸುತ್ತಾರೆ, ತಾವು ಜ್ಞಾನಚಿತೆಯ ಮೇಲೆ ಕುಳಿತು ಸುಂದರರಾಗುತ್ತಿದ್ದೀರಾ, ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಿ. ದೇವತೆಗಳು ವಾಮ ಮಾರ್ಗದಲ್ಲಿ ಹೋಗಿ ವಿಕಾರಿಗಳಾದರು. ನಂತರ ಅವರ ಹೆಸರನ್ನ ದೇವತೆಗಳೆಂದು ಹೇಳಲು ಸಾಧ್ಯವಿಲ್ಲ. ಯಾವಾಗ ವಿಕಾರಗಳಿಗೆ ವಶ ಆಗ್ತಾರೆ ಆಗ ದೇವತೆಗಳೆಂದು ಹೇಳಲು ಸಾಧ್ಯವಿಲ್ಲ. ವಾಮ ಮಾರ್ಗದಲ್ಲಿ ಹೋಗುವುದರಿಂದ ಕಪ್ಪಾಗುತ್ತೀರಾ. ಇದರ ಗುರುತನ್ನು ಸಹ ತೋರಿಸಿದ್ದಾರೆ. ಕೃಷ್ಣ, ರಾಮ, ಶಿವನನ್ನು ಕೂಡ ಕಪ್ಪಾಗಿ ಮಾಡಿದ್ದಾರೆ. ಆದರೆ ತಾವು ಮಕ್ಕಳಿಗೆ ಗೊತ್ತಿದೆ, ಶಿವತಂದೆಯಂತೂ ಎಂದಿಗೂ ಕಪ್ಪಾಗುವುದಿಲ್ಲ. ಅವರಂತೂ ವಜ್ರವಾಗಿದ್ದಾರೆ, ನಿಮ್ಮನ್ನು ಸಹ ವಜ್ರ ಸಮಾನ ಮಾಡುತ್ತಾರೆ. ಅವರಂತೂ ಎಂದಿಗೂ ಕಪ್ಪಾಗುವುದೇ ಇಲ್ಲ. ಅಂದಾಗ ಅವರನ್ನು ಏಕೆ ಕಪ್ಪು ಮಾಡಿದ್ದಾರೆ? ಯಾರೋ ಕಪ್ಪಾಗಿರುವವರು ಶಿವಲಿಂಗವನ್ನು ಸಹ ಕಪ್ಪಾಗಿ ಮಾಡಿರಬಹುದು. ಶಿವ ತಂದೆ ತಿಳಿಸುತ್ತಾರೆ, ನಾನೇನು ದೋಷ ಮಾಡಿದ್ದೇನೆ, ನನ್ನನ್ನು ಕಪ್ಪಾಗಿ ತೋರಿಸುತ್ತಾರೆ. ನಾನಂತೂ ಎಲ್ಲರನ್ನ ಪಾವನರನ್ನಾಗಿ ಮಾಡಲು ಬರುತ್ತೇನೆ. ನಾನಂತೂ ಸದಾ ಸುಂದರನಾಗಿದ್ದೇನೆ. ಮನುಷ್ಯರ ಬುದ್ಧಿ ಈ ರೀತಿಯಾಗಿದೆ, ಏನನ್ನೂ ಸಹ ತಿಳಿದುಕೊಳ್ಳುವುದಿಲ್ಲ. ಶಿವ ತಂದೆ ಎಲ್ಲರನ್ನ ವಜ್ರ ಸಮಾನ ಮಾಡುವವರಾಗಿದ್ದಾರೆ. ತಿಳಿಸುತ್ತಾರೆ, ನಾನಂತೂ ಸದಾ ಸುಂದರ ಯಾತ್ರಿಕನಾಗಿದ್ದೇನೆ. ನಾನೇನು ಮಾಡಿದೆ? ನನ್ನನ್ನು ಕಪ್ಪು ಮಾಡಿದ್ದಾರೆ. ಈಗ ಶ್ರೇಷ್ಠ ಪದವಿಯನ್ನು ಪಡೆಯಲು ತಾವು ಮಕ್ಕಳು ಸುಂದರರಾಗಬೇಕು, ಪಾವನರಾಗಬೇಕು. ಶ್ರೇಷ್ಠ ಪದವಿಯನ್ನು ಪಡೆಯುವುದು ಹೇಗೆ? ಅದನ್ನಂತೂ ತಂದೆಯೇ ತಿಳಿಸುತ್ತಾರೆ. ಫಾಲೋ ಫಾದರ್, ತಂದೆಯನ್ನು ಅನುಸರಿಸಿರಿ. ಹೇಗೆ ಬ್ರಹ್ಮ ಬಾಬಾ ಎಲ್ಲವನ್ನು ತಂದೆಗೆ ಅರ್ಪಣೆ ಮಾಡಿದರು ನೋಡಿ, ಹೇಗೆ ಸರ್ವಸ್ವವನ್ನು ಕೊಟ್ಟು ಬಿಟ್ಟರು. ಬಲೆ ಸಾಧಾರಣರಾಗಿದ್ದರು.
ಬಹಳ ಬಡವರು ಅಲ್ಲ, ಬಹಳ ಶ್ರೀಮಂತರೂ ಅಲ್ಲ. ತಂದೆ ಈಗಲೂ ಸಹ ತಿಳಿಸುತ್ತಾರೆ, ನಿಮ್ಮ ಆಹಾರ ಪಾನೀಯ, ಉಡೋದು ತೊಡೋದು ಎಲ್ಲವೂ ಸಹ ಮಧ್ಯಮ ಸ್ಥಿತಿಯಲ್ಲಿ ಇರಬೇಕು. ಅಂದರೆ ಸಾಧಾರಣವಾಗಿರಬೇಕು, ಬಹಳ ಉನ್ನತವೂ ಅಲ್ಲ, ಬಹಳ ಕನಿಷ್ಠವೂ ಅಲ್ಲ. ತಂದೆಯೇ ಎಲ್ಲ ಶಿಕ್ಷಣವನ್ನು ಕೊಡುತ್ತಾರೆ. ಇವರು ಸಾಧಾರಣರಾಗಿಯೇ ಕಾಣಿಸುತ್ತಾರೆ. ಆದ್ದರಿಂದ ಮನುಷ್ಯರು ನಿಮ್ಮನ್ನು ಕೇಳುತ್ತಾರೆ, ಭಗವಂತ ಎಲ್ಲಿದ್ದಾರೆ ಹೇಳಿ ಎಂದು. ಅರೆ, ಆತ್ಮ ಬಿಂದುವಾಗಿದೆ, ಅದನ್ನು ನೋಡ್ತೀರಾ? ಕಣ್ಣಿಗೆ ಕಾಣುತ್ತಾ? ಇದಂತೂ ಗೊತ್ತಿದೆ, ಸ್ಥೂಲ ಕಣ್ಣುಗಳಿಂದ ಆತ್ಮನನ್ನ ನೋಡಲು ಸಾಧ್ಯವಿಲ್ಲ. ಭಗವಂತನೇ ಓದಿಸುತ್ತಾರೆ ಅಂದಾಗ ತಾವು ಹೇಳುತ್ತೀರಾ, ಅವಶ್ಯವಾಗಿ ತಂದೆ ಶರೀರಧಾರಿಯಾಗಿರಬೇಕು. ಯಾವುದಾದ್ರೂ ಶರೀರದಲ್ಲಿ ಪ್ರವೇಶ ಆಗಿನೇ ಜ್ಞಾನ ಕೊಡುತ್ತಿದ್ದಾರೆ. ನಿರಾಕಾರ ಹೇಗೆ ಓದಿಸ್ತಾರೆ ಅಂತ ಕೇಳ್ತಾರೆ. ಏಕೆಂದರೆ ಮನುಷ್ಯರಿಗಂತೂ ಏನೂ ಗೊತ್ತಿಲ್ಲ. ಹೇಗೆ ತಾವು ಆತ್ಮರಾಗಿದ್ದೀರಾ, ಶರೀರದಿಂದ ಪಾತ್ರವನ್ನು ಅಭಿನಯಿಸುತ್ತೀರಾ. ಆತ್ಮವೇ ಪಾತ್ರವನ್ನು ಅಭಿನಯಿಸುತ್ತದೆ, ಆತ್ಮವೇ ಶರೀರದ ಮೂಲಕ ಮಾತನಾಡುತ್ತದೆ. ಆತ್ಮವಾಚ್ಯವಾಗಿದೆ, ಆದರೆ ಆತ್ಮವಾಚ ಎನ್ನುವುದು ಶೋಭಿಸುವುದಿಲ್ಲ. ಆತ್ಮ ವಾನಪ್ರಸ್ಥ ವಾಣಿಯಿಂದ ದೂರವಿದೆ. ಅದು ಮಾತನಾಡಬೇಕೆಂದರೆ ಶರೀರದ ಅವಶ್ಯಕತೆ ಇದೆ. ಶರೀರದಿಂದಲೇ ಮಾತನಾಡುವುದು. ಕೇವಲ ಆತ್ಮವೇ ವಾಣಿಯಿಂದ ದೂರವಿರುವುದು. ವಾಣಿಯಲ್ಲಿ ಬರಬೇಕೆಂದರೆ ಶರೀರ ಅವಶ್ಯಕ. ತಂದೆ ಜ್ಞಾನ ಸಾಗರ ಆಗಿದ್ದಾರೆ ಅಂದಾಗ ಅವಶ್ಯವಾಗಿ ಯಾರ ಶರೀರವನ್ನಾದರೂ ಆಧಾರವಾಗಿ ಪಡೆದುಕೊಳ್ಳುತ್ತಾರೆ ಅಲ್ವಾ? ಅದಕ್ಕೆ ರಥ ಎಂದು ಹೇಳಲಾಗುವುದು. ಇಲ್ಲವೆಂದರೆ ಅವರು ಹೇಗೆ ತಿಳಿಸುವುದು? ತಂದೆ ಪತಿತರಿಂದ ಪಾವನರನ್ನಾಗಿ ಮಾಡಲು ಶಿಕ್ಷಣ ಕೊಡುತ್ತಾರೆ. ಇದರಲ್ಲಿ ಪ್ರೇರಣೆಯ ಮಾತೇ ಇಲ್ಲ, ಇದು ಜ್ಞಾನದ ಮಾತಾಗಿದೆ. ಅವರು ಹೇಗೆ ಬರುತ್ತಾರೆ, ಯಾರ ಶರೀರದಲ್ಲಿ ಬರುತ್ತಾರೆ? ಬರುವುದಂತೂ ಅವಶ್ಯವಾಗಿ ಮನುಷ್ಯರ ಶರೀರದಲ್ಲಿಯೇ ಅಂದಾಗ ಯಾವ ಮನುಷ್ಯನಲ್ಲಿ ಬರುತ್ತಾರೆ? ಇದು ನಿಮ್ಮ ವಿನಃ ಮತ್ಯಾರಿಗೂ ಸಹ ತಿಳಿದಿಲ್ಲ. ಸ್ವಯಂ ರಚಯಿತ ತಂದೆಯೇ ತಮ್ಮ ಪರಿಚಯವನ್ನ ಕೊಡುತ್ತಾರೆ. ನಾನು ಹೇಗೆ ಮತ್ತು ಯಾವ ರಥದಲ್ಲಿ ಬರುತ್ತೇನೆ, ನನ್ನ ರಥ ಯಾವುದಾಗಿದೆ ಎಂದು ಮಕ್ಕಳು ತಿಳಿದುಕೊಂಡಿದ್ದೀರಾ? ಮನುಷ್ಯರು ಇದರಲ್ಲಿ ಬಹಳ ಗೊಂದಲಕ್ಕೆ ಒಳಗಾಗಿದ್ದಾರೆ. ಯಾವ ಯಾವುದೋ ರಥವನ್ನು ತೋರಿಸಿದ್ದಾರೆ. ಪ್ರಾಣಿಗಳಲ್ಲಂತೂ ತಂದೆ ಬರಲು ಸಾಧ್ಯವಿಲ್ಲ. ತಂದೆ ತಿಳಿಸುತ್ತಾರೆ, ನಾನು ಯಾವ ಮನುಷ್ಯನಲ್ಲಿ ಬರುತ್ತೇನೆ ಎಂದು ತಿಳಿದುಕೊಳ್ಳಲಾಗುವುದಿಲ್ಲ. ಬರುವುದು ಸಹ ಭಾರತದಲ್ಲಿಯೇ. ಭಾರತವಾಸಿಗಳಲ್ಲಿಯೂ ಕೂಡ ಯಾವ ತನುವಿನಲ್ಲಿ ಬರುತ್ತೇನೆ? ರಾಷ್ಟ್ರಪತಿ ಅಥವಾ ಸಾಧು ಮಹಾತ್ಮರ ರಥದಲ್ಲಿ ಬರುತ್ತೇನೆಯಾ?
ಅಥವಾ ಪವಿತ್ರ ರಥದಲ್ಲಿಯೇ ಬರಬೇಕು ಎಂದಿಲ್ಲ. ಏಕೆಂದರೆ ಇದಂತೂ ರಾವಣ ರಾಜ್ಯವಾಗಿದೆ. ದೂರ ದೇಶದಲ್ಲಿರುವವರು ಪರದೇಶದಲ್ಲಿ ಬಂದರೆಂಬ ಗಾಯನವಿದೆ. ಇದು ಸಹ ಮಕ್ಕಳಿಗೆ ಗೊತ್ತಿದೆ. ಭಾರತ ಅವಿನಾಶಿ ಖಂಡವಾಗಿದೆ, ಎಂದಿಗೂ ಕೂಡ ಇದರ ವಿನಾಶವಾಗುವುದಿಲ್ಲ. ಅವಿನಾಶಿ ತಂದೆ ಅವಿನಾಶಿ ಭಾರತ ಖಂಡದಲ್ಲಿಯೇ ಬರುತ್ತಾರೆ. ಯಾರ ತನುವಿನಲ್ಲಿ ಬರುತ್ತಾರೆ ಎಂಬುದು ಅವರೇ ತಿಳಿಸುತ್ತಾರೆ, ಮತ್ಯಾರು ತಿಳಿಸಲಾಗುವುದಿಲ್ಲ. ನಿಮಗೆ ಗೊತ್ತಿದೆ, ತಂದೆ ಯಾವುದೇ ಸಾಧು ಮಹಾತ್ಮರಲ್ಲಿಯೂ ಸಹ ಬರಲಾಗುವುದಿಲ್ಲ. ಏಕೆಂದರೆ ಅವರು ಹಠಯೋಗಿಗಳು, ನಿವೃತ್ತಿ ಮಾರ್ಗದವರಾಗಿದ್ದಾರೆ. ಬಾಕಿ ಭಾರತವಾಸಿ ಭಕ್ತರು ಉಳಿದುಕೊಂಡರು. ಭಕ್ತಿಯ ಫಲವನ್ನ ಕೊಡಲು ಭಗವಂತ ಬರಬೇಕಾಗುವುದು. ಭಾರತದಲ್ಲಿ ಭಕ್ತರಂತೂ ಅನೇಕರಿದ್ದಾರೆ. ಇವರು ಬಹಳ ದೊಡ್ಡ ಭಕ್ತರಾಗಿದ್ದಾರೆ, ಇವರಲ್ಲಿ ಬರಬೇಕೆಂದು ಹೇಳುತ್ತಾರೆ. ಆದರೆ ಈ ರೀತಿ ಅನೇಕರು ಭಕ್ತರಾಗುತ್ತಾರೆ. ನಾಳೆ ಯಾರಿಗಾದರೂ ವೈರಾಗ್ಯ ಬಂದರೆ ಭಕ್ತರಾಗುತ್ತಾರೆ. ಅವರು ಈ ಜನ್ಮದ ಭಕ್ತರಾದ್ರು ಅಲ್ವಾ? ಅಂತಹವರಲ್ಲಿ ಶಿವ ತಂದೆ ಬರುವುದಿಲ್ಲ. ಯಾರು ಮೊಟ್ಟ ಮೊದಲು ಭಕ್ತಿಯನ್ನು ಪ್ರಾರಂಭಿಸಿದರೋ ಅವರಲ್ಲಿಯೇ ನಾನು ಬರುತ್ತೇನೆ ಎಂದು ತಂದೆ ಹೇಳುತ್ತಾರೆ. ದ್ವಾಪರ ಯುಗದಿಂದ ಭಕ್ತಿ ಪ್ರಾರಂಭವಾಗಿದೆ. ಇದರ ಲೆಕ್ಕಾಚಾರವನ್ನು ಕೂಡ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಎಷ್ಟು ಗುಪ್ತ ಮಾತುಗಳಾಗಿವೆ. ಯಾರು ಮೊಟ್ಟ ಮೊದಲು ಭಕ್ತಿ ಪ್ರಾರಂಭಿಸುತ್ತಾರೆ, ನಂಬರ್ ಒನ್ ಪೂಜ್ಯರಾಗಿದ್ದರು, ನಂತರ ಅವರೇ ಪೂಜಾರಿಯಾದರು, ಅವರಲ್ಲಿ ನಾನು ಬರುತ್ತೇನೆ. ಭಗವಂತನೇ ಹೇಳುತ್ತಾರೆ, ಈ ಬ್ರಹ್ಮ ಬಾಬಾರವರೇ ಮೊದಲನೇ ನಂಬರಿನಲ್ಲಿ ಹೋಗುತ್ತಾರೆ. ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ಕೂಡ ಇವರೇ ಪಡೆಯುತ್ತಾರೆ. ನಾನು ಇವರ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಕೂಡ ಅಂತಿಮದಲ್ಲಿ ಪ್ರವೇಶ ಮಾಡುತ್ತೇನೆ. ಇವರೇ ನಂಬರ್ ಒನ್ ರಾಜ ಆಗಬೇಕಾಗಿದೆ. ಇವರೇ ಬಹಳ ಭಕ್ತಿ ಮಾಡುತ್ತಿದ್ದರು ಅಂದ ಮೇಲೆ ಭಕ್ತಿಯ ಫಲವೂ ಕೂಡ ಇವರಿಗೆ ಸಿಗಬೇಕು. ತಂದೆ ಮಕ್ಕಳಿಗೆ ತೋರಿಸುತ್ತಾರೆ, ನೋಡಿ ಈ ಬ್ರಹ್ಮ ಬಾಬಾರವರು ನನ್ನ ಮೇಲೆ ಹೇಗೆ ಬಲಿಹಾರಿಯಾದರು, ಎಲ್ಲವನ್ನೂ ಕೊಟ್ಟು ಬಿಟ್ಟರು. ಇಷ್ಟೊಂದು ಜನ ಮಕ್ಕಳಿಗೆ ಕಲಿಸಲು ಹಣವೂ ಬೇಕು. ಈಶ್ವರನ ಯಜ್ಞ ರಚಿಸಲ್ಪಟ್ಟಿದೆ. ಕುದ ಭಗವಂತ ಇವರಲ್ಲಿ ಕುಳಿತು ರುದ್ರಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ಇದಕ್ಕೆ ವಿದ್ಯಾಭ್ಯಾಸ ಎಂದು ಹೇಳಲಾಗುವುದು. ಇಲ್ಲಿ ರುದ್ರ ಶಿವ ತಂದೆ ಯಾರು ಜ್ಞಾನ ಸಾಗರ ಆಗಿದ್ದಾರೆ, ಅವರೇ ಜ್ಞಾನ ಕೊಡಲು ಯಜ್ಞವನ್ನು ರಚಿಸಿದ್ದಾರೆ. ಈ ಅಕ್ಷರ ಸಂಪೂರ್ಣ ಸರಿಯಾಗಿದೆ.
ರಾಜಸ್ವ ಸ್ವರಾಜ್ಯವನ್ನು ಪಡೆಯಲು ಈ ಯಜ್ಞವಾಗಿದೆ. ಇದಕ್ಕೆ ಯಜ್ಞ ಎಂದು ಯಾಕೆ ಹೇಳುತ್ತಾರೆ? ಯಜ್ಞದಲ್ಲಂತೂ ಅವರು ಆಹುತಿ ಮಾಡುತ್ತಾರೆ, ನೀವಂತೂ ಓದುತ್ತೀರಾ. ಯಾವ ಆಹುತಿ ಮಾಡುತ್ತೀರಾ ನಿಮಗೆ ಗೊತ್ತಿದೆ. ನಾವು ಓದಿ ಬುದ್ಧಿವಂತರಾಗುತ್ತೇವೆ. ನಂತರ ಇಡೀ ಪ್ರಪಂಚವೇ ಈ ಯಜ್ಞದಲ್ಲಿ ಸ್ವಾಹ ಆಗಲಿದೆ. ಯಜ್ಞದಲ್ಲಿಯೂ ಕೂಡ ಕೊನೆಯಲ್ಲಿ ಏನೆಲ್ಲ ಸಾಮಗ್ರಿಗಳಿರುತ್ತವೆ ಎಲ್ಲವನ್ನ ಸ್ವಾಹ ಮಾಡುತ್ತಾರೆ. ತಾವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ, ನಮಗೆ ತಂದೆ ಓದಿಸುತ್ತಿದ್ದಾರೆ. ತಂದೆ ಬಹಳ ಸಾಧಾರಣವಾಗಿದ್ದಾರೆ. ಮನುಷ್ಯರಿಗೆ ಏನು ಗೊತ್ತು? ಆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಬಹಳ ಮಹಿಮೆ ಮಾಡ್ತಾರೆ. ತಂದೆಯಂತೂ ಬಹಳ ಸಾಧಾರಣ ಸರಳ ರೀತಿಯಲ್ಲಿ ಕುಳಿತಿದ್ದಾರೆ. ಇದು ಮನುಷ್ಯರಿಗೆ ಹೇಗೆ ತಿಳಿಯುವುದು? ಈ ದಾದಾರವರಂತೂ ವಜ್ರ ವ್ಯಾಪಾರಿಯಾಗಿದ್ದರು. ಯಾವುದೇ ಶಕ್ತಿ ಕಣ್ಣಿಗೆ ಕಾಣಿಸುವುದಿಲ್ಲ. ಕೇವಲ ಈ ಬ್ರಹ್ಮ ತಂದೆ ನೋಡಿ ಇಷ್ಟನ್ನಂತೂ ಹೇಳುತ್ತಾರೆ, ಇವರಲ್ಲಿ ಏನೋ ಶಕ್ತಿ ಇದೆ. ಅಂದರೆ ಬ್ರಹ್ಮ ಬಾಬರವರನ್ನ ಯಾರಾದರೂ ನೋಡಿದ್ರೆ ಹೇಳ್ತಾರೆ ಇವರಲ್ಲಿ ಏನೋ ಶಕ್ತಿ ಇದೆ, ಇವರಲ್ಲಿ ಸರ್ವಶಕ್ತಿವಂತ ತಂದೆ ಇದ್ದಾರೆ ಅನ್ನುವಂತಹದ್ದನ್ನು ತಿಳ್ಕೊಳ್ಳೋದಿಲ್ಲ. ಯಾವುದೋ ಒಂದು ಶಕ್ತಿ ಇದೆ ಅಂತ ಹೇಳುತ್ತಾರೆ. ಹ್ಮ್ ಆ ಶಕ್ತಿ ಎಲ್ಲಿಂದ ಬಂತು ಇದು ಗೊತ್ತಿಲ್ಲ. ತಂದೆ ಪ್ರವೇಶ ಮಾಡಿದ್ದಾರೆ ಅಲ್ವಾ, ಅವರ ಖಜಾನೆಯನ್ನ ಸುಮ್ಮನೆ ಕೊಟ್ಟು ಬಿಡುತ್ತಾರೆಯೇ? ತಾವು ಯೋಗ ಬಲದಿಂದ ಖಜಾನೆಯನ್ನ ಪಡೆದುಕೊಳ್ಳುತ್ತೀರಾ. ಅವರಂತೂ ಸರ್ವಶಕ್ತಿವಂತ ಆಗಿದ್ದಾರೆ. ಅವರ ಶಕ್ತಿ ಎಲ್ಲಿಯೂ ಹೊರಟು ಹೋಗುವುದಿಲ್ಲ. ಪರಮಾತ್ಮನನ್ನ ಸರ್ವಶಕ್ತಿವಂತ ಎಂಬ ಗಾಯನ ಏಕೆ ಮಾಡಲಾಗುವುದು? ಇದನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ತಂದೆ ಬಂದು ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆಯೋ ಅವರಲ್ಲಂತೂ ಪೂರ್ಣ ತುಕ್ಕು ಹಿಡಿದಿತ್ತು. ಹಳೆಯ ದೇಹ, ಹಳೆಯ ಶರೀರ ಇವರ ಬಹಳ ಜನ್ಮಗಳ ಅಂತಿಮದಲ್ಲಿ ಬರುತ್ತೇನೆ. ಅಂತಿಮದಲ್ಲಿ ಯಾವ ತುಕ್ಕು ಹಿಡಿದಿದೆಯೋ ಅದನ್ನು ಯಾರೂ ಸಹ ತೆಗೆಯಲು ಸಾಧ್ಯವಿಲ್ಲ. ತುಕ್ಕನ್ನು ತೆಗೆಯುವವರು ಒಬ್ಬ ಸದ್ಗುರು ಶಿವ ತಂದೆಯಾಗಿದ್ದಾರೆ. ಅವರು ಸದಾ ಪಾವನರಾಗಿದ್ದಾರೆ. ಇದನ್ನು ನೀವು ತಿಳಿದುಕೊಂಡಿದ್ದೀರಾ. ಇದೆಲ್ಲವನ್ನ ಬುದ್ಧಿಯಲ್ಲಿ ಇಟ್ಟುಕೊಳ್ಳಲು ಸಮಯವೂ ಬೇಕು. ತಾವು ಮಕ್ಕಳಿಗೆ ತಂದೆ ಎಲ್ಲವನ್ನ ವಿಲ್ ಮಾಡುತ್ತಾರೆ. ತಂದೆ ಜ್ಞಾನಸಾಗರ, ಶಾಂತಿಯ ಸಾಗರ ಆಗಿದ್ದಾರೆ. ಯಾರು ವಜ್ರದ ಸಮಾನರಾಗಿದ್ದರೂ ನಂತರ ಕವಡೆಯ ಸಮಾನರಾದರೂ ಅವರಲ್ಲಿ ತಂದೆ ಪ್ರವೇಶ ಮಾಡುತ್ತಾರೆ. ಅವರು ಬಲೆ ಈ ಸಮಯದಲ್ಲಿ ಕೋಟ್ಯಾಧಿಪತಿಯಾಗಿರಬಹುದು, ಆದರೆ ಅಲ್ಪ ಕಾಲಕ್ಕಾಗಿ ಎಲ್ಲರದು ಸಮಾಪ್ತಿಯಾಗಲಿದೆ.
ಮೌಲ್ಯವಂತರಂತೂ ನೀವಾಗುತ್ತೀರಾ. ಈಗ ತಾವು ವಿದ್ಯಾರ್ಥಿಗಳಾಗಿದ್ದೀರಾ, ಇವರು ಕೂಡ ವಿದ್ಯಾರ್ಥಿಯಾಗಿದ್ದಾರೆ. ಇವರು ಬಹಳ ಜನ್ಮಗಳ ಅಂತಿಮದಲ್ಲಿದ್ದಾರೆ. ಇವರ ಆತ್ಮನಲ್ಲಿ ತುಕ್ಕು ಹಿಡಿದಿದೆ. ಯಾರು ಬಹಳ ಚೆನ್ನಾಗಿ ಓದುತ್ತಾರೆ ಅವರಲ್ಲಿಯೇ ತುಕ್ಕು ಹಿಡಿದಿದೆ. ಅವರೇ ಎಲ್ಲರಿಗಿಂತ ಹೆಚ್ಚು ಪತಿತರಾಗುತ್ತಾರೆ. ನಂತರ ಅವರೇ ಪಾವನರಾಗಬೇಕಾಗಿದೆ. ಇದು ಡ್ರಾಮಾ ಮಾಡಿ ಮಾಡಲ್ಪಟ್ಟಿದೆ. ತಂದೆಯಂತೂ ಸತ್ಯ ಮಾತುಗಳನ್ನೇ ತಿಳಿಸುತ್ತಾರೆ. ತಂದೆ ಸತ್ಯವಾಗಿದ್ದಾರೆ, ಅವರೆಂದಿಗೂ ಕೂಡ ಅಸತ್ಯವನ್ನ ಹೇಳುವುದಿಲ್ಲ. ಈ ಎಲ್ಲ ಮಾತುಗಳನ್ನು ಮನುಷ್ಯರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ತಾವು ಮಕ್ಕಳ ವಿನಃ ಮನುಷ್ಯರಿಗೆ ಹೇಗೆ ತಿಳಿಯುವುದು? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರು ಫಸ್ಟ್ ಪಾಯಿಂಟ್ ಆಗಿದೆ. ಶ್ರೇಷ್ಠ ಪದವಿಯನ್ನು ಪಡೆಯಲು ತಂದೆಯನ್ನು ಪೂರ್ಣವಾಗಿ ಫಾಲೋ ಮಾಡಬೇಕು, ಅನುಸರಿಸಬೇಕು. ಎಲ್ಲವನ್ನು ತಂದೆಗೆ ಅರ್ಪಣೆ ಮಾಡಿ ಟ್ರಸ್ಟಿಯಾಗಿ ಎಲ್ಲವನ್ನು ಸಂಭಾಲನೆ ಮಾಡಬೇಕು. ಪೂರ್ಣವಾಗಿ ಬಲಿಹಾರಿಯಾಗಬೇಕು. ಆಹಾರ, ಪಾನೀಯ, ಚಲನವಲನ, ಉಡೋದು, ತೊಡೋದು, ತಿನ್ನೋದು ಎಲ್ಲ ಸಾಧಾರಣವಾಗಿರಬೇಕು. ಬಹಳ ಉನ್ನತ ಮಟ್ಟದ್ದು ಆಗಿರಬಾರದು, ಕನಿಷ್ಠ ಮಟ್ಟದ್ದು ಆಗಿರಬಾರದು. ಎರಡನೇದು, ತಂದೆ ಯಾವ ಸುಖ, ಶಾಂತಿ, ಜ್ಞಾನದ ಖಜಾನೆಯನ್ನ ವಿಲ್ ಮಾಡಿದ್ದಾರೆಯೋ ಅದನ್ನು ಅನ್ಯರಿಗೂ ಕೊಡಬೇಕು, ಕಲ್ಯಾಣಕಾರಿಯಾಗಬೇಕು. ವರದಾನ, ಪವಿತ್ರತೆಯ ಗುಹ್ಯತೆಯನ್ನು ತಿಳಿದು ಸುಖ ಶಾಂತಿಯಿಂದ ಸಂಪನ್ನರಾಗುವಂತಹ ಮಹಾನ್ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಪವಿತ್ರತೆಯ ಶಕ್ತಿಯ ಮಹಾನತೆಯನ್ನು ತಿಳಿದು, ಪವಿತ್ರ ಅಂದರೆ ಅರ್ಥ ಪೂಜ್ಯ ದೇವಾತ್ಮರು ಈಗಲೇ ಆಗಬೇಕು, ಈಗಲಿಂದಲೇ. ಈ ರೀತಿಯಲ್ಲ ಅಂತಿಮದಲ್ಲಿ ಆಗುತ್ತೇವೆ. ಇದು ಬಹಳ ಸಮಯದ ಜಮಾ ಮಾಡಿಕೊಂಡಿರುವ ಶಕ್ತಿಗಳು ಅಂತಿಮದಲ್ಲಿ ಕೆಲಸಕ್ಕೆ ಬರುತ್ತವೆ. ಪವಿತ್ರವಾಗುವುದು ಯಾವುದೇ ಸಾಧಾರಣ ಮಾತಲ್ಲ. ಬ್ರಹ್ಮಚಾರಿಗಳಾಗಿರುತ್ತಾರೆ, ಪವಿತ್ರರಾಗುತ್ತಾರೆ. ಆದರೆ ಪವಿತ್ರತೆಯೇ ಜನನಿಯಾಗಿದೆ. ಬಲೆ ಸಂಕಲ್ಪದಿಂದ, ವೃತ್ತಿಯಿಂದ, ವಾಯುಮಂಡಲದಿಂದ, ವಾಣಿಯಿಂದ, ಸಂಪರ್ಕದಿಂದ ಸುಖ ಶಾಂತಿಯ ಜನನಿ ಆಗಬೇಕು. ಇದಕ್ಕೆ ಹೇಳಲಾಗುವುದು ಮಹಾನ್ ಆತ್ಮ ಎಂದು. ಸ್ಲೋಗನ್: ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿ ಸರ್ವ ಆತ್ಮಗಳಿಗೆ ದಯೆಯ ದೃಷ್ಟಿ ಕೊಡಿ, ಪ್ರಕಂಪನಗಳನ್ನು ಹರಡಿಸಿರಿ. ಓಂ ಶಾಂತಿ.